72ರ ಹುಟ್ಟುಹಬ್ಬದ ಬಳಿಕ ಡಾಕ್ಟರ್ ಎಂ ಮೋಹನ್ ಆಳ್ವರು ಸವ್ಯಸಾಚಿ ಡಾಕ್ಟರ್ ಮೋಹನ್ ಆಳ್ವ ಎಂದು ಕರೆಸಿಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಏನನ್ನು ಸಾಧಿಸಬಹುದು, ಯಾವ ಕ್ಷೇತ್ರದಲ್ಲಿ ಆಸಕ್ತಿ ವಹಿಸಿ ಸಾರ್ಥಕತೆ ಪಡೆಯಬಹುದು ಎನ್ನುವುದಕ್ಕೆ ಆಳ್ವರೇ ಸಾಕ್ಷಿ ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ. ಕುಕ್ಕುಂದೂರು ಗಣಿತ ನಗರದ ಜ್ಞಾನಸುಧಾ ಆವರಣದಲ್ಲಿ ಶುಕ್ರವಾರ ಮೂಡುಬಿದಿರೆಯ ಡಾಕ್ಟರ್ ಎಂ ಮೋಹನ್ ಆಳ್ವ ನುಡಿಸಿರಿ ಸಾಧಕನಿಗೆ 72ರ ಸವ್ಯಸಾಚಿ ಸಂಭ್ರಮದಲ್ಲಿ ಅವರು ಮಾತನಾಡ್ತಿದ್ದರು.
ದೀನರಿಗೆ ಬತ್ತದ ಸಂಜೀವಿನಿ, ಶಿಸ್ತು ಸಂಯಮ ಸಮಯ ಪ್ರಜ್ಞೆಗೆ ಆಳ್ವರೇ ಮೇರುದನಿ. ಯಾಚಿಸಿ ಬಂದ ದೀನರಿಗೆ ಬತ್ತದ ಸಂಜೀವಿನಿ, ಸಾಹಿತ್ಯ ಸಂಸ್ಕೃತಿಗೆ ಕೊಡುವರು ವೈಭವದ ಸಿಂಚನ. ಸಾಹಿತ್ಯ ಸಂಸ್ಕೃತಿಗೆ ಕೊಡುವರು ವೈಭವದ ಸಿಂಚನ. ನಡೆಸುವರು ನುಡಿಸಿರಿ ವಿರಾಸತ್ ಬೃಹತ್ ಸಮ್ಮಿಲನ. 72ರ ಹರೆಯದ ಜೀವನೋತ್ಸಾಹದ ಈ ಚಿರಯುವಕ.